Sainik Academy start ಮಾಡಿ 2018ರಲ್ಲಿ?
ಇಲ್ಲ ಸರ್, ನಾನು 2018ಕ್ಕೆ ಬಂದೆ ಸರ್.
Okay sir.
2018ಕ್ಕೆ ಬಂದೆ. 2018 ಆಗಸ್ಟ್ 31 ಬಂದೆ.
ಓಕೆ.
ಅಲ್ಲಿಗೆ ಸೆಪ್ಟೆಂಬರ್ 1 ತಾರೀಕಿಗೆ ಬಂದಿದ್ದು. ಸೆಪ್ಟೆಂಬರ್ 1 ತಾರೀಕಿಗೆ ಬಂದ ನಂತರ ನಾವು ಒಂದ್ 2-3 ತಿಂಗಳು ಸ್ವಲ್ಪ ಓಡಾಡ್ಕೊಂಡೇ ಇದ್ದೆ. ಮತ್ತೆ 2018 ನವೆಂಬರ್ ತಿಂಗಳಲ್ಲಿ ನಂದು ಈ ಜಮೀನು, ಈ ಸೈಟ್ ಈಗ ಇದ್ದೀನಲ್ಲ ಈ ಅಕಾಡೆಮಿ, ಈ ಸೈಟ್ ನ ಫಾರಿನ್ ಒಬ್ಬಗಿದ್ರೆ ನಾನು ಪರ್ಚೇಸ್ ಮಾಡಿದ್ದೆ 2014ರಲ್ಲಿ.
ಓಕೆ, ನೋಡ್ತಾ ಇದ್ದೆ. Okay sir.
ಅವಾಗ ಫಾರಿನ್ ಒಬ್ಬಗೆ ಸ್ವಲ್ಪ ನಮಗೆ ಸ್ಯಾಲರಿ ಜಾಸ್ತಿ ಸಿಗ್ತಿತ್ತು. ಅದೆಲ್ಲ ದುಡ್ಡು ತಂದು ನಾನು ಈ ಸೈಟ್ ಮೇಲೆ ಹಾಕೊಂಡಿದ್ದೆ. ಈ ಸೈಟ್ ತಕೊಂಡಾಗ ಈ ಸೈಟ್ ನ ಅವಾಗಿನ ಕನ್ಸ್ಟ್ರಕ್ಷನ್ ಮಾಡ್ಬೋದು ಪ್ಲಾನ್ ಮಾಡಿದೆ. ಕನ್ಸ್ಟ್ರಕ್ಷನ್ ಮಾಡ್ಬೇಕಿದ್ರೆ ನಾನು ಸುತ್ತ ಎಲ್ಲ ಹುಡುಕ್ತೆ, ಎಲ್ಲೂ ಜಾಗ ಜಾಸ್ತಿ ಇಲ್ವಲ್ಲ, ಇಷ್ಟು ಜಾಗದಲ್ಲಿ ನಡ್ಸಕ್ಕಾಗುತ್ತೆ ಅಂತ ಯೋಚನೆ ಮಾಡಿದೆ. ಇರ್ಲಿ, ಏನೇ ಆಗ್ಲಿ ಮಾಡ್ಲೇಬೇಕು ಅಂತ ಸ್ಥಳದಿಂದ ಏನ್ ಮಾಡಿದೆ, ಮತ್ತೆ ಇದನ್ನ ಕನ್ಸ್ಟ್ರಕ್ಷನ್ ಶುರು ಮಾಡಿದಾಗ ಈ ಸೈಟ್ ಸ್ವಲ್ಪ ಮೋಸ ಆಗ್ತದೆ ನನಗೆ. ಈ ಸೈಟ್ ಅಲ್ಲಿ ಮೋಸ ಮೊದಲಾಗಿದೆ, ಇವಾಗಲ್ಲ. ಮೊದಲು ಮೋಸ ಅಂತಂದ್ರೆ ಇವರು ಕೊಡುವಂತ ಸೈಟ್ ಅನ್ನ ಮಾಲೀಕರು ತುಂಬಾ ಚೆನ್ನಾಗಿದೆ ಸೈಟ್ ಅನ್ನು ಕೊಟ್ರು. ಆದ್ರೆ ಸೈಟ್ ನೋಡಿದ್ರೆ ಕೆಳಗಡೆ ಪೂರ್ತಿ ಗುಂಡಿ ಇತ್ತೆಲ್ಲ, ಡಬ್ರಿಸ್ ಎಲ್ಲ ತುಂಬಿಸಿ 20 ಅಡಿ ಗಂಟ ಒರಿಜಿನಲ್ ಭೂಮಿನೇ ಸಿಗ್ಲಿಲ್ಲ.
Okay sir.
ಸುಮಾರು 12 ಲಕ್ಷ ಲಾಸ್ ಆಯ್ತು ಅದರಲ್ಲಿ. ಆದ್ರೂ ಕೂಡ ನನ್ನ ಛಲ ಬಿಡ್ಲಿಲ್ಲ. ಎಷ್ಟೋ ಜನಗಳು ನಮ್ಗೆ ಬ್ರೋಕರ್ಸ್ ಎಲ್ಲ, ಬ್ರೋಕರ್ಸ್ ಮೀನ್ಸ್ ಏಜೆನ್ಸ್ಗಳೆಲ್ಲ ಬಂದ್ರು, ಇದನ್ನ ಹಂಗೆ ಮಣ್ಣು ಪ್ಯಾಕ್ ಮಾಡ್ಬಿಡಿ, ಇದನ್ನ ಸೇಲ್ ಮಾಡಿಸ್ಕೊಡ್ತೀನಿ, ಒಳ್ಳೆ ರೇಟ್ ಸಿಗುತ್ತೆ ನಿಮ್ಗೆ, ಒಳ್ಳೆ ಸಿಟಿಗೆ ಹತ್ರ ಇದೆ, ಆ ಮುಂದಕ್ಕೆ ಒಳ್ಳೆ ರೇಟ್ ಕೊಡ್ತೀನಿ ಅಂತಂದ್ರು.
ಹ್ಞೂ.
ನನಗಾದಂತ ಮೋಸ ಇನ್ನೊಬ್ರು ಮೋಸ ಆಗೋದು ಬೇಡ ಅಂತ ನಾನೇ ಮಾಡಿದೆ. ಅದೇ ಗುಂಡಿನ ಎಲ್ಲ ಮಣ್ಣಲ್ಲಿ ತೆಗ್ಸ್ಬಿಟ್ಟು ಕೆಳಗಡೆ ಫುಲ್ ಗ್ರೌಂಡ್ ಏನಿದೆ ಫುಲ್ ಟೈಟ್ ಬಿಗಿ ಮಾಡಿಸ್ದೆ. ಸುಮಾರು 8 ಲಕ್ಷ ಎಕ್ಸ್ಟ್ರಾ ಖರ್ಚಾಯ್ತು.
ಓಕೆ.
ಫುಲ್ ಅದಕ್ಕೆ ಫೌಂಡೇಶನ್ ಬಿಗಿ ಮಾಡಿಸ್ದೆ. ಬಿಗಿ ಮಾಡಿಸಿ ಮತ್ತೆ ಕನ್ಸ್ಟ್ರಕ್ಷನ್ ಮಾಡಿದೆ. ದುಡ್ಡಿದ ಕಾರಣ ಕೆಳಗಡೆ ಎರಡೇ ಫ್ಲೋರ್ ಕಟ್ಟಿದ್ನ ಮೊದಲು ಸ್ಟಾರ್ಟಿಂಗ್. ಎರಡೇ ಫ್ಲೋರ್ ಕಟ್ಕೊಂಡು ಸರಿ ಮಾಡ್ಕೊಂಡು ವ್ಯವಸ್ಥೆ ಸರಿ ಮಾಡ್ಕೊಂಡೆ. ಸರಿ ಮಾಡ್ಕೊಂಡಾಗ ಅವಾಗ ಎಲ್ಲರೂ ನೋಡಕ್ ಸ್ಟಾರ್ಟ್ ಮಾಡಿದ್ರಪ್ಪ, ಶ್ರೀಧರ್ ಅದು ಕೂಡ ಸೈನಿಕರು ಪ್ರಾಮಾಣಿಕವಾಗಿ ನಡೀತಾರೆ, ಅವರು ಇನ್ನೊಬ್ರು ಮೋಸ ಮಾಡಿಲ್ಲ, ತನಗೆ ಆದಂತ ಲಾಸ್ನ ತಾನೇ ಅನುಭವಿಸ್ತವ್ರೆ ಅಂತಂದ್ರು.
ಬರ್ಸ್ಕೊಂತಾರೆ.
ಇವತ್ತು ಯಾವ ಮಟ್ಟ ತಂದಿನಿ ಅಂದ್ರೆ ಈ ಅಕಾಡೆಮಿನ ಎಲ್ಲರೂ ಈ ಗುಂಡಿನ ಈ ಮಟ್ಟ ತಂದಿಲ್ಲ ಅಂತ ಹೇಳ್ತಾರೆ. ಇವತ್ತು 5 ಅಂತಸ್ತು ಕಟ್ಟಿದೀವಿ. ಇವತ್ತು ಇದಕ್ಕೆ ಒಂದು ಒಳ್ಳೆ ಹೆಸರಾಗಿದೆ. ಈ ಒಂದು ಅಕಾಡೆಮಿನ ಶುರು ಮಾಡುವ ಉದ್ದೇಶ ಡಿಫೆನ್ಸ್ ಸೆಕ್ಟರ್, ರಕ್ಷಣಾ ಇಲಾಖೆಗೆ ಸೇರೆ ಬಯಸುವಂತ ಎಲ್ಲ ಆಕಾಂಕ್ಷಿಗಳಿಗೆ ತರಬೇತಿ ಕೊಡ್ತಾರಂತದ್ದು. ಮೊದಲು ನಾನು 2020 ಜುಲೈ 3ಕ್ಕೆ ಶುರು ಮಾಡಿದ್ನ. 3 ಜುಲೈ 2020ಕ್ಕೆ ಶುರು ಮಾಡಿದೆ. ಶುರು ಮಾಡಿದಾಗಲೇ ಸುಮಾರು 12 ಮಕ್ಕಳು ಅಂತ ಬಂದು, ಅದಕ್ಕಿಂತ ಒಂದು ತಿಂಗಳು ಒಂದೂವರೆ ತಿಂಗಳು ಮುಂಚೆನೇ ಎಲ್ಲ ಕಡೆ ಪ್ರಚಾರ ಮಾಡಿದೆ. ಪ್ರಚಾರ ಮಾಡಿದಾಗ ಎಷ್ಟೋ ಮಕ್ಕಳು ಇಂಟ್ರೆಸ್ಟ್ ಮಕ್ಕಳು ಬಂದ್ರು. ಅವ್ರು ಭರವಸೆ ಕೊಟ್ಟೆ, ಭರವಸೆಗೆ ಹಂಗೆ ಬರ್ತಿರ್ಲಿಲ್ಲ ಅವರು. ಭರವಸೆ ಕೊಟ್ಟೆ, ನಮ್ಮ ಕಮಡು ಕೊಂಡ್ರಪ್ಪ, ನಾನು ಟ್ರೈನಿಂಗ್ ಕೊಡ್ತೀನಿ ಅಂತ ಹೇಳಿ ಕರ್ಸ್ಕೊಂಡೆ. 12 ಮಕ್ಕಳು ಬಂದ್ರು. 12 ಮಕ್ಕಳಿಂದ ಅವ್ರವ್ರಿಗೆ ಕರ್ಸ್ಕೊಳ್ಳೋಕೆ ಟ್ರೈ ಮಾಡೋದು ಸುಮಾರು ಒಂದು 26 ಮಕ್ಕಳ ಮೇಲೆ ಆದ್ರು.
ಓಕೆ.
26 ಮಕ್ಕಳಾದ್ಮೇಲೆ 26 ಮಕ್ಕಳು 18 ಮಕ್ಕಳು ಸೆಲೆಕ್ಷನ್ ಮಾಡಿ ಕಳಿಸ್ದೆ. ಮೊದಲನೇ ಹಂತದಲ್ಲೇ 18 ಮಕ್ಕಳು ಸೆಲೆಕ್ಷನ್ ಮಾಡಿ ಕಳಿಸ್ಕೊಟ್ಟೆ. 18 ಮಕ್ಕಳು ಸೆಲೆಕ್ಷನ್ ಆಗೋದ್ಮೇಲೆ ಒಂದು ದೊಡ್ಡ ಹೆಸರಾಯ್ತು. ನೋಡಪ್ಪ, ಏನ್ ಶ್ರೀಧರ್ ಸರ್ ಇಷ್ಟು ಕಡಿಮೆ ಸಮಯದಲ್ಲೇ ಇಷ್ಟು ಮಕ್ಕಳು ಸೆಲೆಕ್ಷನ್ ಮಾಡಿಸ್ಬಿಟ್ರಲ್ಲ.
ಓಕೆ.
ಯಾಕೆಂದ್ರೆ ಎಲ್ಲಿ ಎಲ್ಲಿ 100 ಮಕ್ಕಳು ಟ್ರೈನಿಂಗ್ ಹೋಗ್ತಾರೆ, 5ರಿಂದ 10 ಮಕ್ಕಳು ಸೆಲೆಕ್ಷನ್ ಆಗೋದು ಕಷ್ಟ, 10% ಸಿಗೋದು ಕಷ್ಟ.
ನಿಜ.
ಆದ್ರೆ ನಾನು 26 ಮಕ್ಕಳಲ್ಲೇ 18 ಮಕ್ಕಳು ಸುಮಾರು 70 to 80% ನಾನು ರಿಸಲ್ಟ್ ಕೊಟ್ಬಿಟ್ಟೆ, ಬೆಸ್ಟ್ ರಿಸಲ್ಟ್ ಕೊಟ್ಬಿಟ್ಟೆ.
18. ಓಕೆ ಸರ್.
ಬೆಸ್ಟ್ ರಿಸಲ್ಟ್ ಕೊಟ್ಮೇಲೆ, ಯಾಕೆಂದ್ರೆ ಏನಿಗೆ ಅಷ್ಟು ರಿಸಲ್ಟ್ ಚೆನ್ನಾಗಿ ಕೊಟ್ಟೆ ಅಂತಂದ್ರೆ, ಮಕ್ಕಳ ಜೊತೆ ನಾನು 24 ನಾನೇ ಇರ್ತಿದ್ದೆ.
ಹಾಂ, ಹೌದು ಸರ್,
ಸೊ ಎಕ್ಸಾಮ್ ರಿಲೇಟೆಡ್ ಆಗಿರ್ಬೋದು, ಫಿಸಿಕಲ್ ರಿಲೇಟೆಡ್ ಆಗಿರ್ಬೋದು, ಅಡ್ಮಿನಿಸ್ಟ್ರೇಷನ್ ಇಲ್ಲೇ ಮಲಗ್ತಿದ್ರು, ಇಲ್ಲೇ ಊಟ ಮಾಡ್ತಿದ್ರು, ಇಲ್ಲೇ ರೆಸಿಡೆನ್ಷಿಯಲ್, ಹೊರಗಡೆ ಎಲ್ಲಿ ಕಳಿಸ್ತಿರ್ಲಿಲ್ಲ ಅವ್ರನ್ನ, ಇಲ್ಲೇ ಅದ್ರ ಪಳಗಿಸ್ಬಿಟ್ಟೆ ಅವ್ರನ್ನ. ಸೊ ಸೆಲೆಕ್ಷನ್ ಟೈಮಲ್ಲಿ ನಾನೇ ಕರ್ಕೊಂಡು ಹೋಗ್ತಾ ಇದ್ದೆ, ನಾನೇ ಕರ್ಕೊಂಡು ಸೆಲೆಕ್ಷನ್ ಎಲ್ಲ ನಾನೇ ಹೆಲ್ಪ್ ಮಾಡ್ತಾ ಇದ್ದೆ. ಒಳಗಡೆ ಏನು ಹೆಲ್ಪ್ ಮಾಡ್ತಿರ್ಲಿಲ್ಲ, ಬಟ್ ನಾನು ಒಳಗಡೆ ಅವ್ರ ಧೈರ್ಯ, ನಾನು ಹೊರಗಡೆ ಇತ್ತು ಅಂದ್ರೆ ಸರ್ ಇದೆ ಅಂತ ಧೈರ್ಯ ಇರ್ತಿತ್ತು, ಅಲ್ಲಿ ಗೈಡ್ ಮಾಡ್ತಾ ಇದ್ದೆ.
ಓಕೆ,
ಇದೆಲ್ಲ ಮಾಡೋದ್ರಿಂದ ಡಾಕ್ಯುಮೆಂಟೇಶನ್ ಹೆಲ್ಪ್ ಮಾಡ್ತಿದ್ದೆ, ಪ್ರೀ ಮೆಡಿಕಲ್ ಚೆಕಪ್ ನಾನೇ ಮಾಡ್ತಾ ಇದ್ದೆ. ಎಲ್ಲ ಮಾಡೋದ್ರಿಂದ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗ್ತಿರ್ಲಿಲ್ಲ.
ತೊಂದರೆ ಆಗ್ತಿರಲಿಲ್ಲ.
ಎಲ್ಲ ಏನಾದ್ರು ಸಣ್ಣ ಪುಟ್ಟ ಸಮಸ್ಯೆ ಇದ್ರೆ ನಾವೆಲ್ಲ ಸರಿ ಮಾಡ್ಕೊಂಡು ಹೋಗ್ತಾ ಇದ್ವಿ. ಅದೊಂದು ರಿಸಲ್ಟ್, ಬೆಸ್ಟ್ ರಿಸಲ್ಟ್ ಸಿಕ್ತು. ಆದ್ರೆ ಕೋವಿಡ್-19 ದಾಗಿ ಸೊ ಮತ್ತೆ ಅವಾಗ ಅಷ್ಟೊಂದು ನಮಗೆ ವಿಸ್ತಾರ ದೊಡ್ಡದಾಗಿ ಮಾಡ್ಲಿಕ್ಕೆ ಆಗ್ಲಿಲ್ಲ.
ಸಿಗಲ್ಲ. ಹೌದು
ನನಗೆ ಯಾವುದೇ ರೀತಿ ಗ್ರೌಂಡ್ ಹತ್ರ ಇಲ್ಲದ ಕಾರಣ ಇಲ್ಲಿ ಲೇಔಟ್ ಗಳಲ್ಲಿ ಓಡಿಸ್ತಾ ಇದ್ದಿಲ್ಲ ಮಕ್ಕಳನ್ನ. ಲೇಔಟ್ ಅಲ್ಲಿ ಕರ್ಕೊಂಡು ಲೇಔಟ್ ಅಲ್ಲಿ ಎಲ್ಲ ರನ್ನಿಂಗ್ ಮಾಡಿಸೋಂಥದ್ದು. ಯಾಕಂದ್ರೆ ಪಕ್ಕ ಗ್ರೌಂಡ್ ಇರ್ತಿರ್ಲಿಲ್ಲ. ಇಲ್ಲಿ ಒಂದು 2 ಗ್ರೌಂಡ್ ಇದ್ವು, ಒಂದು ಫಾರೆಸ್ಟ್ ಗ್ರೌಂಡ್ ಇದೆ, ಇನ್ನೊಂದು BML ground ಇದೆ. ಆ ಗ್ರೌಂಡ್ಗೆ ಹೋಗ್ಬಿಟ್ಟು ಪ್ರಾಕ್ಟೀಸ್ ಮಾಡೋಕೆ ಅಂತ ಕರ್ಕೊಂಡು ಹೋದೆ. ಅಲ್ಲಿ ಅಬ್ಜೆಕ್ಷನ್ ಮಾಡಿದ್ರು ಅವರು, ಇಲ್ಲಪ್ಪ ಇಲ್ಲಿ ಗ್ರೌಂಡ್ ಅಲ್ಲಿ ಅಬ್ಜೆಕ್ಷನ್ ನಾವು ಕೊಡಲ್ಲ, ಇದು ನಿಮ್ಗೆಲ್ಲವಾ ಅಂತಂದ್ರು. ನಾನು ಲೆಟರ್ ತಗೊಂಡೋದೆ, ಲೆಟರ್ ತಗೊಂಡೋದ್ರು ಕೂಡ ಇಲ್ಲ ಕೊಡಲ್ಲ ಅಂತಂದ್ರು. ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ, ಆದ್ರೂ ಕೊಡಲ್ಲ ಅಂತಂದ್ರು. ನಾನು ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡು ಕೊಡಲಿಲ್ಲ ಅಂತ ಬೇಜಾರಾಗೋಯ್ತು. ಮತ್ತೆ ಓವರ್ ಗ್ರೌಂಡ್ ಹೋದೆ, ಅವರು ಕೂಡ ಒಂದೆರಡು ಸಲ ಅಬ್ಜೆಕ್ಷನ್ ಮಾಡಿದ್ರು. ಆಮೇಲೆ ಸ್ವಲ್ಪ ರಿಕ್ವೆಸ್ಟ್ ಮಾಡಿದಾಗ ಸ್ವಲ್ಪ ಅವಕಾಶ ಕೊಟ್ಟರು, ಬಟ್ ಡೈಲಿ ಕೊಡಲಿಲ್ಲ ಅವ್ರು, ವಾರಕ್ಕೊಂದ್ಸರಿ ಬರ್ಬೇಕು ಅಂತಂದ್ರು. ನನಗೆ ಇದೆಲ್ಲ ಗ್ರೌಂಡ್ಗೆ ಬಹಳ ಹಿಂಸೆ ಆಗ್ತಾ ಇತ್ತು. ಅವಾಗ ಸ್ವಲ್ಪ ನನಗೆ ಬಹಳ ಛಲ ಬಂದ್ಬಿಡ್ತು, ನಂದೇ ಆದ ಓನ್ ಗ್ರೌಂಡ್ ಮಾಡ್ಕೋಬೇಕು ನಾನು, ಇದು ಎಲ್ಲಿಂದ ಅವ್ರಿಗೆ ರಿಕ್ವೆಸ್ಟ್ ಮಾಡೋದು, ನಂದೇ ಆದ ಒಂದು ಸ್ಟೇಡಿಯಂ ಮಾಡ್ಕೋಬೇಕು, ನಂದೇ ಒಂದು ಟ್ರ್ಯಾಕ್ ರೆಡಿ ಮಾಡ್ಕೋಬೇಕು, ನಂದೇ ಒಂದು ಕ್ಯಾಂಪಸ್ ಮಾಡ್ಬೇಕು ಅನ್ನೋ ಛಲ ಹುಟ್ಬಿಡ್ತು. ಛಲ ಹುಟ್ಟಿದಾಗ ಪಟ್ ಅಂತ ಮಾಡ್ಕೊಳಕ್ಕಾಗಲ್ಲ ಅಂತೇಳಿ ಚಿಕ್ಕ ಚಿಕ್ಕ ಹಂತದಲ್ಲಿ ಮಾಡ್ಕೊಂಡ್ ಬಂದೆ. ಮಾಡ್ತಾ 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 ಇವತ್ತು ಸೊ ನನ್ನ ಹತ್ರ ಇರುವಂತ ಮಕ್ಕಳು 1-1.5 ವರ್ಷ ಟ್ರೈ ಮಕ್ಕಳಿಗೆ ಯಾವ್ದು ಸೆಲೆಕ್ಷನ್ ನಡೀಲಿಲ್ಲ ಆ ಟೈಮಲ್ಲಿ ಕೋವಿಡ್-19 ಅಲ್ಲಿ.
ಹೌದು.
ಆದ್ರೂ ಮಕ್ಕಳು ಎಲ್ಲೂ ಬಿಡದಂತೆ ಇಲ್ಲೇ ಇಟ್ಕೊಂಡು ಕಾಪಾಡ್ಕೊಂಡು ಮಕ್ಕಳನ್ನ ಬೆಳ್ಕೊಂಡು ಹೋದೆ. ಮೊದಲನೇ ಹಂತದಲ್ಲಿ ಆ ಸೋಲ್ಜರ್ನಿಂದ ಅಗ್ನಿವೀರ್ ಚೇಂಜ್ ಆಯ್ತು, ಸ್ಕೀಮ್ ಚೇಂಜ್ ಆಯ್ತು.
ಸರ್, ಓಕೆ.
ಸ್ಕೀಮ್ ಚೇಂಜ್ ಆದ್ಮೇಲೆ ಅಗ್ನಿವೀರಲ್ಲಿ ಮೊದಲು ಬೆಸ್ಟ್ ರೆಕಾರ್ಡ್ ಒಂದು 77 ಮಕ್ಕಳು ಸೆಲೆಕ್ಷನ್ ಮಾಡಿಸ್ಬಿಟ್ರು. 77 ಒಂದು ನ್ಯಾಷನಲ್ ರೆಕಾರ್ಡ್ ಹೋಯ್ತು. ಅದೊಂದು ರೆಕಾರ್ಡ್ ಹೆಂಗಿತ್ತು ಅಂದ್ರೆ, ನಾನು ಹಾಸನದಲ್ಲಿ ಕ್ಯಾಂಪಸ್ ಹಾಕಿದ್ದೆ ಒಂದು 15 ದಿನ. ಅಲ್ಲೂ ನಮ್ಗೆ ಸುದರ್ಶನ್ ಸರ್ ಅಂತೇಳಿ ತುಂಬಾ ನನಗೆ ಸಪೋರ್ಟ್ ಮಾಡಿದ್ರು, ಅವರು ಎಕ್ಸ್ ಸರ್ವಿಸ್ ಮ್ಯಾನೆ. ಅವ್ರ ಮುಖಾಂತರ ಒಂದು ಅಲ್ಲಿ ಒಂದು ತಣ್ಣೀರಳ್ಳ ಮಠ ಅಂತೇಳಿ ಒಂದು ಜಾಗ ಸಿಕ್ಕಿತ್ತು, ಒಂದು ಚೌಟ್ರಿ, ಅಲ್ಲಿ ಮಕ್ಕಳು ಇಟ್ಕೊಂಡು ನಾನು ಅಲ್ಲಿಂದ ಅಲ್ಲಿ ಸೆಲೆಕ್ಷನ್ ಕಳಿಸ್ಕೊಡ್ತಾ ಇದ್ದೆ. ಅದರಿಂದಾಗಿ 77 ಮಕ್ಕಳು ಸೆಲೆಕ್ಷನ್ ಆಗೋದು ಬೆಸ್ಟ್ ರಿಸಲ್ಟ್ ಕೊಟ್ಬಿಟ್ಟೆ ನಾನು.
ಹಾಂ ಹಾಂ ಹಾಂ
ಅದು ಒಂದು ರಿಸಲ್ಟ್ ಎಲ್ಲ ಕಡೆ ದೊಡ್ಡ ಮಟ್ಟದಲ್ಲಿ ಹರಡ್ಕೊಂತು. ಅದೇ ಕಂಟಿನ್ಯೂ ಮಾಡ್ಕೊಂಡು ಹೋದೆ. ನೆಕ್ಸ್ಟ್ ಮತ್ತೆ ಇನ್ನಷ್ಟು ಜಾಗ ಸಾಲ ಅಂತ ಮತ್ತೆ ಕನ್ಸ್ಟ್ರಕ್ಷನ್ ಮೇಲ್ಗಡೆ ಸ್ಟಾರ್ಟ್ ಮಾಡಿದೆ. 2 ಅಂತಸ್ತು ಈಗ 5 ಆದ ಮತ್ತೆ 3 ಅಂತಸ್ತು ಮತ್ತೆ ಕಟ್ಟದೆ 5 ಅಂತಸ್ತು ಆಗಿದೆ. ಇದಂತ ನಾನು ಸ್ವಲ್ಪ ಲೋನ್ಗೆ ಮಾಡ್ಕೊಂಡಿದ್ದೆ, ಕಷ್ಟ ಇದೆ ನಮಗೆ, ಫೈನಾನ್ಷಿಯಲ್ ಕಷ್ಟ ಇದೆ. ಯಾಕಂದ್ರೆ ಮಕ್ಕಳು ತಗೊಳ್ತಾ ಫೀಸ್ ಜಸ್ಟ್ ಮೇಂಟೆನೆನ್ಸ್ ಅಂತ ತಗೊಳ್ತೀನಿ, ತುಂಬಾ ದೊಡ್ಡ ಮಟ್ಟದಲ್ಲಿ ಹಣ ತಗೊಳ್ಳಲ್ಲ. ಎಷ್ಟೋ ಮಕ್ಕಳು ಎಷ್ಟೋ ಪೇರೆಂಟ್ಸ್ಗಳು ಕೇಳ್ಕೊತಾರೆ, ಮಕ್ಕಳು ಸೆಲೆಕ್ಷನ್ ಆದ್ರೆ 3 ಲಕ್ಷ 5 ಲಕ್ಷ ಕೊಡ್ತೀನಿ ಅಂತ ಹೇಳಿ. ಯಾವುದೇ ಕಾರಣಕ್ಕಂತ ನಾನು ತಗೊಳ್ಳಲ್ಲ. ನಾನು ಪ್ರಾಮಾಣಿಕವಾಗಿ ನಾನು ಬಂದು ಶ್ರಮ ಪಡಿ ಸೆಲೆಕ್ಷನ್ ಆಗಿ ಹೋಗಿ ಅಷ್ಟೇ ಸೆಲೆಕ್ಷನ್ ಮಾಡ್ತೀನಿ ಖಂಡಿತ.
ಮಾಡಿ
ಆದ್ರೆ ನೀವು ಮೋಸದಿಂದ ಅಥವಾ ಕರಪ್ಷನ್ ಮಾಡಿ ಸೆಲೆಕ್ಷನ್ ಆಗಲಿ ನನ್ನ ಹತ್ರ ಯಾವುದೇ ರೀತಿ ಅವಕಾಶಗಳು ಇಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ಕೊಡ್ತೀನಿ ಅವ್ರುಗಳನ್ನ.
ಇಲ್ಲ.
ಅದು ನನ್ನ ಹತ್ರ ಬರೋ ಮಕ್ಕಳೆಲ್ಲ ಪ್ರಾಮಾಣಿಕವಾಗಿ ಶ್ರಮಪಟ್ಟು ಸೆಲೆಕ್ಷನ್ ಆಗ್ತಾ ಇದ್ದಾರೆ. ಈ 5 ಅಂತಸ್ತಾಯ್ತು. ಇವಾಗ ನನಗೆ ಇದು ಜಾಗ ಸಾಲದನೆ ಇವಾಗ ನಮ್ಮ ಅಕಾಡೆಮಿಯಿಂದ ಇಲ್ಲಿವರೆಗೆ ಸೆಲೆಕ್ಷನ್ ಆಗಿರುವಂತದ್ದು 359 ಮಕ್ಕಳು ಸೆಲೆಕ್ಷನ್ ಆಗಿದ್ದಾರೆ.
ಬೆಸ್ಟ್ ರಿಸಲ್ಟ್ ಈ ಕೆಲವು 3 ವರ್ಷ 4 ವರ್ಷದಲ್ಲಿ ಬೆಸ್ಟ್ ರಿಸಲ್ಟ್ ಕೊಟ್ಟಿದ್ದೀನಿ.
Best result.
ಅದರಲ್ಲಿ ಕೇವಲ ಮರಿ ಇಂಡಿಯನ್ ಆರ್ಮಿ ಅಂತಲ್ಲ, Indian Army, Indian Air Force, Indian Navy, NDA National Defence Academy, Naval Academy NA, CDS Command Defence Service, AFCAT ಇಂಥ ಅಧಿಕಾರಿಗಳಿಗೂ ಮಾಡ್ತಾ ಇದ್ದೀನಿ. ಈಗ ಅಧಿಕಾರಿಗಳು ಮಕ್ಕಳು ಸೆಲೆಕ್ಷನ್ ಆಗ್ತಾ ಇದ್ದಾರೆ, ಆಫೀಸರ್ಸ್ ಆಗಿ ಸೆಲೆಕ್ಷನ್ ಮಾಡ್ತಾ ಇದ್ದೀನಿ. ಅದಲ್ಲದೆ ಪ್ಯಾರಾಮಿಲಿಟರಿ ಬರುವಂತದ್ದು SSC Staff Selection Commission ಬರುತ್ತೆ, ಅದು ಸುಮಾರು 13 ತರ ಪೋಸ್ಟ್ ಬರ್ತದೆ ಅಲ್ಲಿ. BSF, CRPF, CSF, ITBP, SSB, NIA, Delhi police, RPF ಇಂಥವು ನಾನು ತಯಾರು ಮಾಡ್ತಾ ಇದ್ದೀನಿ. ಇದ್ರಲ್ಲೂ ಕೂಡ ಮಕ್ಕಳು ತುಂಬಾ ಮಕ್ಕಳು ಸೆಲೆಕ್ಷನ್ ಹೋಗಿದ್ದಾರೆ.
Yes.
ಈ 359 ಅವರು ಕೂಡ ಇನ್ಕ್ಲೂಡ್. ಅದ್ ಬಿಟ್ಟು ನೆಕ್ಸ್ಟ್ ನನಗೆ ಸೆಲೆಕ್ಷನ್ ಅವ್ರು ಬಿಟ್ಟು ಕೂಡ ನೆಕ್ಸ್ಟ್ ಸ್ಟೇಟ್ ಪೊಲೀಸ್ ಅಲ್ಲಿ ನಾನು ಕೊಡೋಣ ಅಂತ ಪ್ಲಾನ್ ಮಾಡಿದೆ. ಸ್ಟೇಟ್ ಪೊಲೀಸ್ ಅಲ್ಲಿ ಕೂಡ ಇಲ್ಲಿವರೆಗೆ ನನ್ನ 38 ಮಕ್ಕಳು ಸೆಲೆಕ್ಷನ್ ಹೋಗಿದ್ದಾರೆ. ಸ್ಟೇಟ್ ಪೊಲೀಸ್ ಕೂಡ ಬೆಸ್ಟ್ ರಿಸಲ್ಟ್ ಕೊಟ್ಟಿದ್ದೀನಿ. ಸ್ಟೇಟ್ ಪೊಲೀಸ್ ಅಲ್ಲಿ KSRP ಹೋಗಿದ್ದಾರೆ, ಸಿವಿಲ್ ಹೋಗಿದ್ದಾರೆ, CRDR ಹೋಗಿದ್ದಾರೆ, ಒಬ್ರು SI ಕೂಡ ಆಗಿದ್ದಾರೆ. ಈ ತರ ಬೆಸ್ಟ್ ರಿಸಲ್ಟ್ ಅದರಲ್ಲೂ ಕೂಡ ನಾನು ಕೊಟ್ಟಿದ್ದೀನಿ. ನೆಕ್ಸ್ಟ್ ಅದ್ ಬಿಟ್ಟು ಮಕ್ಕಳ ಚಿಕ್ಕದ್ರಿಂದ ಗಿಡವಾಗಿ ಬಾಗೋದು ಮರವಾಗಿ ಬಾಗಿತ್ತೆ ಅನ್ನೋ ಹಂಗೆ ಆ ಚಿಕ್ಕ ಮಕ್ಕಳನ್ನ ಬೆಳೆಸಬೇಕು ಅನ್ನೋ ಉದ್ದೇಶದಿಂದ ಸೈನಿಕ್ ಸ್ಕೂಲು, ರಾಷ್ಟ್ರೀಯ ಮಟ್ಟದ ಸ್ಕೂಲ್, ನವೋದಯ ಸ್ಕೂಲ್ ಕೂಡ ನಾನು ತಯಾರು ಮಾಡಿದೆ.
ಭಾಳ ಒಳ್ಳೆ.
ಅದರಲ್ಲೂ ಮಕ್ಕಳು 14 ಮಕ್ಕಳು ಸೆಲೆಕ್ಷನ್ ಆಗಿದ್ದಾರೆ. ಅದನ್ನು ಬಿಟ್ಟಿಲ್ಲ, ನಾವು ಒಂದ್ ಎಲ್ಲಾ ರೀತಿಯ ಮಕ್ಕಳನ್ನು ತಯಾರಿ ಮಾಡ್ಕೊಂಡು ಹೋಗ್ತೀನಿ. ಕಂಪ್ಲೀಟ್ ಡಿಫೆನ್ಸ್ ಸಂಬಂಧಪಟ್ಟಂಗೆ ಚಿಕ್ಕ ಮಗುವಿಂದಾನೆ ನಾಲ್ಕನೇ ತರಗತಿ ಓದ್ತಾರೆ, ಫೋರ್ತ್ ಸ್ಟ್ಯಾಂಡರ್ಡ್ ಓದ್ಬೇಕಿದ್ರೆ ಮಕ್ಕಳನ್ನ ಶುರು ಮಾಡ್ತಾ ಇದ್ದೀನಿ.
ಕರೆಕ್ಟ್.
ಇವಾಗ ನೆಕ್ಸ್ಟ್ ನನ್ನ ಕ್ಯಾಂಪಸ್ ನಡೆಯುವಂಥದ್ದು 10 ಎಕರೆಸ್ ಅಲ್ಲಿ ದೊಡ್ಡದಾಗಿ ಕ್ಯಾಂಪಸ್ ಮಾಡ್ತಾ ಇದ್ದೀನಿ. ಅಲ್ಲಿ ಮಕ್ಕಳಿಗೆ ಸೊ ಎಲ್ಲ ಒಳಗಡೆ ಕ್ಯಾಂಪಸ್ ಒಳಗಡೆ ಬರ್ತದೆ. ಸ್ಟೇಡಿಯಂ ಆಗಿರ್ಬೋದು, ಒಳಗಡೆ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಆಗಿರ್ಬೋದು, ಅವ್ರಿಗೆ ಬ್ಯಾರಕ್ಗಳಾಗಿರ್ಬೋದು, ಮನೆಗಳಿಗೆ ಲಿವಿಂಗ್ ಆಗಿರ್ಬೋದು, ಕ್ಲಾಸ್ ರೂಮ್ಸು, ಲೈಬ್ರರಿ, ಜಿಮ್ಮು, ಅವ್ರಿಗೆಲ್ಲ ಮೆಸ್, ಸೊ ಅದ್ರಿಗೆ ಡೈನಿಂಗ್ ಹಾಲು ಎಲ್ಲ ಕಂಪ್ಲೀಟ್ ಒಳಗಡೆ ನಾನು ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ಕೂಲು ಮತ್ತೆ ಕಾಲೇಜ್ ಕೂಡ ನಾನು ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದೀನಿ ಅವರಿಗೆ. ಸ್ಕೂಲ್ಗೆ ಹೋಗ್ಬೇಕು, ಕೋಚಿಂಗ್ ತಗೊಬೇಕು, ಯಾರು ಎಜುಕೇಶನ್ ಡಿಸ್ಕಂಟಿನ್ಯೂ ಆಗ್ಬಾರ್ದು. ಎಷ್ಟೋ ಮಕ್ಕಳು ಏನಾದ್ರು ಬರುವಂತವ್ರು ಏನಂದ್ರೆ, ಸರ್ ಸೆಕೆಂಡ್ PU ಓದ್ತಾ ಇದ್ದೀನಿ ಸರ್, ಈಗ ಡಿಸ್ಕಂಟಿನ್ಯೂ ಮಾಡ್ಬಂದು ಕಷ್ಟ ಆಗುತ್ತಲ್ಲ ಸರ್ ಅಂತ ಯೋಚನೆ ಮಾಡ್ತಾರೆ. ಅಂದ್ರೆ ಕಾಲೇಜ್ ಕೂಡ ಕೊಡ್ತಾ ಇದ್ದೀನಿ.
ಒಳ್ಳೆ.
ಯಾರ್ಯಾರು ಸರ್ ಫೋರ್ತ್ ನನ್ನ ಮಗ ಇಲ್ಲಿ ನನ್ನ ಮಿಲಿಟರಿಗೆ ಸೇರಿಸಬೇಕು ಅನ್ನೋ ಆಸೆ ಇದೆ ಅಂತವ್ರಿಗೆ ಫೋರ್ತ್ ಸ್ಟ್ಯಾಂಡರ್ಡ್ ಇಂದ ನಾನು ತಗೊಂತಾ ಇದ್ದೀನಿ. ಅವ್ರಿಗೆ ಸೈನಿಕ್ ಸ್ಕೂಲ್ ಕೂಡ ಎಕ್ಸಾಮ್ಗೆ ತಯಾರಿ ಮಾಡ್ತೀನಿ, ಜೊತೆಗೆ ಸ್ಕೂಲ್ ಹೋಗ್ತಾರೆ, ಸ್ಕೂಲ್ ಕೂಡ ನಿಲ್ಲಲ್ಲ, ಕೋಚಿಂಗ್ ನಡೆಯುತ್ತೆ.
ಕರೆಕ್ಟ್.
ಸೆಲೆಕ್ಷನ್ ಆಗಲಿ ಅಂದ್ರೆ ಸೈನಿಕ್ ಸ್ಕೂಲಲ್ಲಿ ಏನ್ ಫೆಸಿಲಿಟೀಸ್ ಇದೆ ಸೇಮ್ ಫೆಸಿಲಿಟೀಸ್ ನಾನು ಕೊಡ್ತಾ ಇದ್ದೀನಿ ಅವ್ರಿಗೆ.
ಹೌದು ಸರ್.
ಅವರ ಫೀಲಿಂಗ್ ಆಗ್ಬಾರ್ದು ಇಲ್ಲ ಅಂತೇಳಿ ಸೇಮ್ ಬೆಳಿಗ್ಗೆ 5:30 ಮಕ್ಕಳಿದ್ರೆ ಅದ್ರ ಮಲಗೋದು 10:30 11 ಗಂಟೆ ತನಕ ಆ ಥರ ಅವ್ರಿಗೆ ಕಂಪ್ಲೀಟ್ ತಯಾರಿ ಮಾಡ್ತಾ ಇದ್ದೀನಿ. ಇದರಿಂದಾಗಿ ಮಕ್ಕಳಿಗೆ ಶಿಸ್ತು ಬರ್ತದೆ, ಡಿಸಿಪ್ಲಿನ್ ಬರ್ತಾ ಇದೆ, ಮೆಂಟಲಿ ಸ್ಟ್ರಾಂಗ್ ಆಗ್ತಾ ಇದ್ದಾರೆ, ಅವರು ಫಿಸಿಕಲಿ ಸ್ಟ್ರಾಂಗ್ ಆಗ್ತಾ ಇದ್ದಾರೆ, ಒಂದು ಸಂಸ್ಕಾರ ಸಿಗುತ್ತೆ, ಕಲ್ಚರ್ ಸಿಗುತ್ತೆ, ನಮ್ಮಲ್ಲಿ ಒಂದು ಜವಾಬ್ದಾರಿ ಬರುತ್ತೆ ಅವ್ರುಗಳಿಗೆ. ಒಂದು ಪೋಷಕರುಗಳಾಗಿರ್ಬೋದು, ತನ್ನ ಅಣ್ಣ ತಮ್ಮ ಅಕ್ಕ ತಂಗಿ ಇರೋರ್ ಸ್ನೇಹಿತರಿಗೆ ಅವ್ರ ವ್ಯಾಲ್ಯೂ ಏನ್ ಕೊಡ್ಬೇಕು ಅನ್ನೋ ವ್ಯಾಲ್ಯೂ ಗೊತ್ತಾಗ್ತದೆ. ಪ್ರತಿಯೊಂದು ರೀತಿಯ ಅವ್ರುಗಳಿಗೆ ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನ ಮಾಡ್ಕೊಂಡು ಮಕ್ಕಳು ತಯಾರಿ ಮಾಡ್ತಾ ಇದ್ದೀನಿ. ಇದು ನನ್ನ ಸೈನಿಕರ ಮೈಸೂರಿನ ಒಂದು ದೊಡ್ಡ ಸಾಧನೆ ಅಂತ ಇಲ್ಲಿಗೆ ಇಷ್ಟಪಡ್ತೀನಿ. ಇಲ್ಲಿವರೆಗೆ ಸುಮಾರು ನನಗೆ ಅವಾರ್ಡ್ಸ್ ಸಿಕ್ಕಿದೆ, ಚಾಣಕ್ಯ ಅವಾರ್ಡ್ ಸಿಕ್ಕಿದೆ, ಜೊತೆಗೆ ಇಲ್ಲಿ ಇವ್ರದ್ದು ಪುಟ್ಟರಾಜು ಅವ್ರದ್ದು ಒಂದು ಅವಾರ್ಡ್ ಸಿಕ್ಕಿದೆ. ಇದು ಹಲವಾರು ಅವಾರ್ಡ್ಗಳನ್ನ ಸಿಗ್ತಾನೆ ಇರೋದು. ಸುಮಾರು ಕಾಲೇಜ್ಗಳೆಲ್ಲ ಹೋಗಿ ಅದನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಜೊತೆಗೆ ಅದಲ್ದೇ ನಮ್ಮ ಮಕ್ಕಳಿಂದನೇ ಒಂದು ತಯಾರು ಮಾಡುವಂತ ಕದನವೀರ ಅಂತ ಚಲನಚಿತ್ರ ಶುರು ಮಾಡಿದ್ವಿ. ಶುರು ಅಲ್ಲ, ಸಾರಿ, ನಮ್ಮ ಮಕ್ಕಳಿಂದನೇ ಕದನವೀರ ಅಂತೇಳಿ ಒಂದು ಕಿರು ಚಲನಚಿತ್ರನ ಮಾಡಿದ್ದೀವಿ. ಇದು ದೊಡ್ಡ ಮಟ್ಟದಲ್ಲಿ ಅದು ಎಲ್ಲ ಕಡೆನೂ ಸ್ಪ್ರೆಡ್ ಆಗ್ತಾ ಇದೆ. ಈಗ ಸೈನಿಕರ ಬಗ್ಗೆ, ಸೈನಿಕರ ತ್ಯಾಗ ಬಲಿದಾನ ಶೌರ್ಯವನ್ನು ಕೊಟ್ಟು ಮಾಡುವಂತ ಚಲನಚಿತ್ರ. ಈ ಚಲನಚಿತ್ರದಿಂದಾಗಿ ಬಹಳಷ್ಟು ಮಕ್ಕಳಿಗೆ ಯೂಸ್ಗಳಿಗೆ ಹೆಲ್ಪ್ ಆಗ್ತಾ ಇದೆ.
ಓಕೆ, ಅಂಬಟಿ
ಸ್ಕೂಲ್ ಕಾಲೇಜ್ ತೋರಿಸ್ತಾ ಇದೀವಿ ಅದನ್ನ. ಆ ಕಾಲೇಜ್ ಮಕ್ಕಳಿಗೆ ಅದು ನೋಡ್ತಿದ್ದಂಗೆ ಫೀಲಿಂಗ್ ಚೇಂಜ್ ಆಗ್ತಾ ಇದೆ. ಹೌದಪ್ಪ, ನಾವು ಸೈನಿಕರಾಗಬೇಕು ಅನ್ನೋ ಒಂದು ಆಸೆ ಹುಡ್ತಾ ಇದೆ. ಸೈನಿಕರ ತ್ಯಾಗ ಗೊತ್ತಾಗ್ತಾ ಇದೆ, ಸೈನಿಕರ ಬೆಲೆ ಗೊತ್ತಾಗ್ತಾ ಇದೆ. ಇದಕ್ಕೆ ಈ ಸೈನಿಕರ ಬೆಲೆ ಗೊತ್ತಾಗಬೇಕು ಅಂದ್ರೆ ಆ ಮೂವಿ ಒಂದು ನನಗೆ ತುಂಬಾ ಇಂಪಾರ್ಟೆನ್ಸ್ ಆಗ್ಬಿಟ್ಟಿದೆ ಈಗ. ಆ ಮೂವಿಯಿಂದಾಗಿ ಆ ಮೂವಿ ತೋರಿಸ್ಮೇಲೆ ಏನ್ ಮಾಡ್ತೀನಿ, ಸೆಲೆಕ್ಷನ್ ಪ್ರೊಸೆಸ್ ಹೇಗೆ, ಎಲಿಜಿಬಿಲಿಟಿ ಕ್ರೈಟೇರಿಯಾ ಏನು, ಇದ್ರ ಬಗ್ಗೆ ನಾನು ಪ್ರೆಸೆಂಟೇಷನ್ ಕೊಡ್ತೀನಿ. ಪ್ರೆಸೆಂಟೇಷನ್ ಕೊಟ್ಟಾಗ ಮಕ್ಕಳು ಇನ್ನಷ್ಟು ಹೆಲ್ಪ್ ಆಗ್ತದೆ. ಆ ಥರ ಕೆಲವು ಮಕ್ಕಳು ಬಂದು ನನ್ನ ಟ್ರೈನ್ ತಗೊಂತಾ ಇದ್ದಾರೆ, ಕೆಲವು ಮಕ್ಕಳು ಅವರಿಗೆ ತಯಾರಿ ಆಗ್ತಾ ಇದ್ದಾರೆ. ಈ ತರ ಎಲ್ಲ ಅವಕಾಶಗಳು ಸಿಗ್ತದೆ. ಇದು ಸೌತ್ ಇಂಡಿಯಾದಲ್ಲಿ, ದಕ್ಷಿಣ ಕರ್ನಾಟಕದಲ್ಲಿ, ದಕ್ಷಿಣ ಭಾರತದಲ್ಲಿ ಮೊದಲ ಅಕಾಡೆಮಿ ಈ ತರ ನಾನು ನಡ್ಸ್ಕೊಡ್ತಾ ಇರೋದು ಅಂತ ಹೇಳಿ ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಇದು ಬಹಳಷ್ಟು ಸಹಕಾರ ನಂಗೆ ಸಿಗ್ತಾ ಇದೆ. ಸಹಕಾರ ಅಂತಂದ್ರೆ ಯಾವ ತರ ಅಂದ್ರೆ ನನ್ನ ಸ್ನೇಹಿತರುಗಳಾಗಿರ್ಬೋದು, ನನ್ನ ಸಂಬಂಧಿಕರಾಗಿರ್ಬೋದು, ನನ್ನ ತಂದೆ ತಾಯಿ, ಅಥವಾ ಯಾವ್ದೊಂದು ಸಹಕಾರ ಅಂದ್ರೆ ಇಂಡೈರೆಕ್ಟ್ಲಿ ನನಗೆ ಒಂದು ಹಿತೈಷಿಗಳು ಇವರೆಲ್ಲ. ಸೊ ಫೈನಾನ್ಷಿಯಲಿ ಹೆಲ್ಪ್ ಮಾಡಕ್ ಆಗದಿದ್ರು ಪರವಾಗಿಲ್ಲ, ಸೊ ಒಳ್ಳೆ ಕೆಲಸ ಮಾಡ್ತಾ ಇದೀಯಾ ಅಂತೇಳಿ ಪ್ರೋತ್ಸಾಹ ಕೊಡ್ತಾರೆ. ಅದನ್ನ ಬಹಳ ಕಷ್ಟ, ಅದನ್ನ ಬಹಳ ಇಷ್ಟ ಆಗ್ತಾ ಇದೆ. ಜೊತೆಗೆ ಸೊ ನಿಮ್ಮಂತ ಯಾವ್ದಾದ್ರು ಒಂದು ಹಿತೈಷಿಗಳು, ಒಂದು ಸಮಾಜ ಸೇವಕರುಗಳು, ಅವ್ರ ಹತ್ರ ನನಗೆ ಬಹಳ ಸ್ಫೂರ್ತಿ ತುಂಬ್ತಾರೆ, ನನಗೆ ಸ್ಫೂರ್ತಿ ತುಂಬ್ತಾರೆ ಅವರೆಲ್ಲ. ಮತ್ತೆ ಸೋಷಿಯಲ್ ಮೀಡಿಯಾದ ನ್ಯೂಸ್ ಚಾನೆಲ್ಗಳಾಗಿರ್ಬೋದು, ದಿನಪತ್ರಿಕೆಗಳಾಗಿರ್ಬೋದು, ಇವರು ನಮ್ಮ ಅಕಾಡೆಮಿನ ಅಚೀವ್ಮೆಂಟ್ಸ್ಗಳನ್ನ ನೋಡಿ, ಮಾಡ್ತಾರೋ ಕೆಲಸಗಳನ್ನ ನೋಡಿ ಅವರಿಗೆ ಆಟೋಮೆಟಿಕ್ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಇದರಿಂದಾಗಿ ನನ್ನ ಸ್ಯಾಮ್ಗೆ ಬೆಳೆಸ್ಲಿಕ್ಕೆ ನನಗೆ ಅನುಕೂಲ, ಇಂಡೈರೆಕ್ಟ್ಲಿ ಎಲ್ಲ ಕಡೆ ನನಗೆ ಹೆಲ್ಪ್ ಆಗ್ತಾ ಇದೆ.
ತುಂಬಾ ಸಂತೋಷ ಸರ್. ನೀವು ನಾನಲ್ಲಿ ನಾನು ಕೇಳ್ತಾ ಇದ್ರೆ ನಿಮ್ಮ ಮಾತುಗಳ ನನ್ಗೆ ಭಾವುಕತೆ ನಾನು ಎಕ್ಸ್ಪ್ರೆಸ್ ಮಾಡಕ್ ಆಗ್ತಾ ಇಲ್ಲ, ಯಾಕಂದ್ರೆ ನಿಮ್ದ ಹೃದಯದಿಂದ ಮಾತಾಡ್ತಾ ಇದ್ದೀರಿ. ನನ್ಗೆ ಇಲ್ಲಿ ನಾನು ನಿಮ್ ಮುಂದೆ ಕೂತಿರೋನ್ಗೆ ಅದೇನೋ ನನ್ನ ಬಾಯಲ್ಲಿ ಅದು ವರ್ಡ್ಸ್ಗಳಿಲ್ಲ, ಯಾಕಂದ್ರೆ ನಂದು ನೇರವಾದ ವ್ಯಕ್ತಿತ್ವ, ಅದ್ ವರ್ಡಲ್ಲಿ ಹೇಳಕ್ ಆಗಲ್ಲ. ಅಂದ್ರೆ ಅಷ್ಟು ಒಂದು ಹೃದಯ ತುಂಬಿದೆ. ಯಾಕಂದ್ರೆ ಆ ಹಿನ್ನೆಲೆ ಹಂಗಿದೆ, ಒಂದು ಚೈಲ್ಡ್ಹುಡ್ ಅಲ್ಲಿ ಒಂದು ಮನೇಲಿ ಬಡತನ ಅಂತ ಹೇಳಿಲ್ಲ ನೀವು, ಅದನ್ನ ಒಂದು ಇದಾಗಿ ಡಿಫೈನ್ ಮಾಡ್ಕೊಂಡ್ರಿ ನಿಜ ಅದೇ ಬೇಕು. ಅದಾದ್ಮೇಲೆ ಬೆಂಗಳೂರಿಗೆ ಹೋದ್ರಿ, ಅಲ್ಲಿಂದ ನೀವು ಆರ್ಮಿಗೆ ಸೇರ್ಬೇಕು. ನಾನು ಕೇಳ್ತೀನಿ ಯಾರನ್ನೇ ಹೋದ್ರಿ ಹೆಂಗ್ ಸೇರಿದ್ರಿ ಅಂತ, ಬಟ್ ನೀವೇ ಒಂದು ವಾಲಂಟ್ರಿ ಆಗಿ ತುಡಿತ ಇಟ್ಕೊಂಡು ಮನೇಲ ಬ್ಯಾಕ್ ಗ್ರೌಂಡ್ ಇಲ್ದವ್ರು ಸೇರಿದ್ರಿ. ಮತ್ತೆ ತಿರ್ಗಿ ಆರ್ಮಿಲಿ ಒಂದ್ ಪೋಸ್ಟ್ ರೆಸ್ಟ್ರಿಕ್ಟ್ ಆಗ್ಲಿಲ್ಲ ಅಂತಂತ ಪ್ಯಾರಾ ಕಮಾಂಡ್ ಹೋದ್ರಿ, NAGಗೆ ಹೋದ್ರಿ. ಮತ್ತೆ ಆ ಉಗ್ರಗಾಮಿ ಬಗ್ಗೆ ಮತ್ತೆ ಆ ಶತ್ರುಗಳ ಬಗ್ಗೆ ಹೇಳ್ಬೇಕಾದ್ರೆ ಆ ಕಣ್ಮುಂದೆನೆ ಕಲ್ಪನೆನೇ ಬರ್ತಾ ಇದೆ. ಅದೇನೋ ಸರ್ ಬಾಯಲ್ಲಿ ಹೇಳಕ್ ಆಗ್ತಾ ಇಲ್ಲ. ಮತ್ತೆ ಕೊನೆಯಲ್ಲಿ ಬಂದು ಅಕಾಡೆಮಿ ಸ್ಟಾರ್ಟ್ ಮಾಡಿದ್ರಿ, ಮತ್ತೆ ಅದರಲ್ಲೂ ರೆಕಾರ್ಡು ಎಲ್ಲೂ ನೀವು ಎಲ್ಲೂ ಬಾರ್ಗೇನ್ ಆಗಿಲ್ಲ, ಅಂದ್ರೆ ಹಿಡಿದು ಬಿಡ್ತಾ ಇಲ್ಲ. ಮತ್ತೆ ಕದನವೀರ ಅಂತ ಇವತ್ತು ಏನ್ ಬೇಕು ಅದೊಂದು ಫಿಲಮ್ ಮಾಡಿದಿರಿ, ಅದೇನು ಬಾಯಲ್ಲಿ ಹೇಳಕ್ ಆಗ್ತಾ ಇಲ್ಲ ಸರ್. ಬಹಳ ಸಂತೋಷ ಆಗ್ತಾ ಇದೆ. ನಿಮ್ಮ ಸೈನಿಕ ಅಕಾಡೆಮಿಯಿಂದ ನೂರಾರು ಮಕ್ಳು, ಆಲೇ 360 ಜನ ನಮ್ಮ ದೇಶ ಸೇವೆಗೆ ತೊಡಗಿಸ್ಕೊಂಡಿದ್ದಾರೆ. ಮತ್ತೆ ಇವತ್ತು ನವೋದಯ, ಮೊರಾರ್ಜಿ ಸ್ಕೂಲ್ ಇಂಥವಕ್ಕೆಲ್ಲ ಕೊಡ್ತಾ ಇದ್ದೀರಿ, ಬಹಳ ಅದ್ಭುತ ಅನಿಸ್ತದೆ. ನಾವೆಲ್ಲ ಎಲ್ಲ ಇದ್ರಲ್ಲಿ ಮಿಸ್ ಮಾಡ್ಕೊಳ್ತಾ ಇದ್ವಿ, ಎಜುಕೇಶನ್ ಮಿಸ್ ಮಾಡ್ಕೊಳ್ತಾ ಇದ್ವಿ, ರಾಷ್ಟ್ರ ಪ್ರೇಮ ಅದನ್ನ ನೀವು ನಿಜವಾಗಿ ಒಂದು ಲೈವ್ ಮಾಡ್ಲು ಅಂತ ಅನಿಸ್ತಾ ಇದೆ. ಖಂಡಿತ ನಿಮ್ಮ ಏನೇ ಚಿಂತನೆ ನಮ್ಮ ಮುಂದೆ ಶಿಕ್ಷಣ ವ್ಯವಸ್ಥೆಯಲ್ಲಿ ಬರ್ಬೋದು ಅಂತ ಆ ಒಂದು ಭರವಸೆ ಈಗ ಕಾಣ್ತಾ ಇದೆ ಅಂತ ಅನ್ನಿಸ್ತಾ ಇದೆ ಸರ್. ನಿಮ್ದು ಇಂಟರ್ವ್ಯೂ ಇವತ್ತೇನು ಮುಗಿಯಲ್ಲ, ಯಾಕಂದ್ರೆ ಇದು ಬರೀ ಒಂದು ಭಾವುಕವಾಗಿ ಹೇಳಿದಿರಿ. ನಿಮ್ನ ನಾವು ಒಂದು 10 ದಿವಸ 15 ದಿವಸ ಕೂತ್ಕೊಂಡು ಮಾತಾಡ್ಬೇಕು ಅಂತ ಅನ್ಸುತ್ತೆ. ಬಟ್ ನೀವು ಹೇಳ್ದಂಗೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಬೇಕೋ ಅಷ್ಟೇ ನಾವು ಕೊಡಬೇಕು. ಆಸಕ್ತಿ ಇರೋರು ಖಂಡಿತ 100 ಜನದಲ್ಲಿ 10 ಜನರು ಬಂದು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಾನು thank you, ಧನ್ಯವಾದಗಳಂತ ಹೇಳಕ್ಕೆ ಆ ವರ್ಡಲ್ಲಿ ಮುಗ್ಸಕ್ ಆಗಲ್ಲ ಸರ್ ಇದನ್ನ. ಏನೋ ನನ್ನ ಮನಸ್ಸು ನಮ್ಮ ನಮ್ಮ ವಿಡಿಯೋ ಬಗ್ಗೆ ಮತ್ತು ನಮ್ಮ ಸಮಾಜ ಸೇವೆ ಬಗ್ಗೆನೇ ಅಷ್ಟು ಸ್ಮರಿಸ್ಕೊಂಡ್ರಿ. ಎಲ್ಲರ ಪರವಾಗಿ ಇಲ್ಲಿ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಿ, ಎಲ್ಲರ ಪರವಾಗಿ ನಾನು ತುಂಬ ಹೃದಯದ ಇಲ್ಲಿಂದನೇ ಒಂದು ಧನ್ಯವಾದ. ನೀವು ಅವತ್ತು ಕಲಾಮಂದಿರದಲ್ಲಿ ಎಲ್ಲರ ಮುಂದೆ ಹಿಂಗೆ ಮಾತಾಡ್ತೀರಿ, ಬಟ್ ನನ್ನ ಮನಸ್ಪೂರ್ವಕವಾಗಿ ಇಷ್ಟೊತ್ತು ನಮಗೋಸ್ಕರ ನಿಮ್ಮೊಂದು ಬದುಕಿನ ಜರ್ನಿನ ಏನೋ ಒಂದು ಜಲಕ್ ಅಂತ ಅಂದ್ರಲ್ಲ ಅಷ್ಟೇ ಸರ್ ನೀವು ಆಗಿರೋದು. ನಿಮ್ಮ ಫ್ಯಾಮಿಲಿ ಬಗ್ಗೆ ಕೇಳಬೇಕು, ಅವೆಲ್ಲ ನಾನು ಕೇಳ್ತೀನಿ. ಇಷ್ಟೊತ್ತು ನಮ್ಗೆ ತಿಳಿಸ್ಕೊಟ್ಟಿರೋದಕ್ಕೆ ಎಲ್ಲರ ಪರವಾಗಿ ಒಂದು ತುಂಬ ಹೃದಯ ಧನ್ಯವಾದ ತಿಳಿಸ್ತೀನಿ ಸರ್. ನಿಜವಾಗ್ಲೂ ನಾನು ಭಾವುಕವಾಗಿ ಒಂದು ಪ್ರೀತಿಯಿಂದ ಹೃದಯಪೂರ್ವಕವಾಗಿ ಎಲ್ಲರ ಪರವಾಗಿ ಒಂದು ನಮ್ಮ ಸೈನಿಕರಿಗೆ ನಿಮ್ಮ ಪರವಾಗಿ ಒಂದು ಗೌರವ ಸಲ್ಲಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ. Thank you very much sir. Thank you very much.
ಕೊನೆಯದಾಗಿ ಹೇಳ್ಬೇಕಂದ್ರೆ ಎಲ್ಲ ಪೋಷಕರಲ್ಲಿ ಇತ್ತೀಚಿನ ನನ್ನ ಹತ್ರ ಮಕ್ಕಳು ಬರ್ತಾ ಇರೋದು ಅಂತಂದ್ರೆ, ಆ ಪೋಷಕರಿಗೆ ಮಕ್ಕಳಿಗೆ ಸರಿ ಸಂಸ್ಕಾರ ಕೊಡ್ಲಿಕ್ಕೆ ಆಗ್ತಿಲ್ಲ, ಮಕ್ಕಳು ತನ್ನ ತಂದೆ ತಾಯಿ ಮಾತು ಕೇಳ್ತಾ ಇಲ್ಲ, ಜವಾಬ್ದಾರಿ ಬರ್ತಿಲ್ಲ. ಇವಾಗ ಎಜುಕೇಶನ್ ಕೊಡ್ಲಿಕ್ಕೆ ಅವ್ರ ಹತ್ರ ಕೆಪಾಸಿಟಿ ಇದೆ, ಅವ್ರಿಗೆ ಊಟ ತಿಂಡಿಗೆ ಏನ್ ಸಮಸ್ಯೆ ಇಲ್ಲ, ಬಟ್ಟೆ ಕೊಡಿಸ್ತಾ ಇದ್ದೀರಾ, ಅವ್ರಿಗೆ ಡೈಲಿ ಖರ್ಚಿಗೆ ದುಡ್ಡು ಕೊಡ್ತಾ ಇದ್ದೀರಾ, ಎಲ್ಲ ಕೊಡ್ತಾ ಇದ್ದೀರಾ, ಆದ್ರೆ ಅವನಿಗೆ ಜೀವನಕ್ಕೆ ಏನ್ ಬೇಕೋ ಅದನ್ನ ಕೊಡ್ಲಿಕ್ಕೆ ಆಗ್ತಿಲ್ಲ ಅನ್ನೋದು ಬಹಳಷ್ಟು ನನಗೆ ಬಹಳ ದುಃಖಕರ ಸಂಗತಿ ಇದು. ಇದನ್ನು ನನ್ನ ಹತ್ರ ಪೋಷಕರು ಹೇಳ್ಕೊಂಡಾಗ ಮಕ್ಕಳು ನನ್ನ ಹತ್ರ ತಂದು ಬಿಡ್ತಿದ್ದಾರೆ, ನನ್ನ ಮಗ ಸೆಲೆಕ್ಷನ್ ಆಗದಿರೋ ಪರವಾಗಿಲ್ಲ, ಅವ್ನ ಸಂಸ್ಕಾರ ಕೊಡಿ, ಒಂದು ಡಿಸಿಪ್ಲಿನ್ ಶಿಸ್ತು ಕೊಡಿ, ಅವನು ಒಂದು ಜವಾಬ್ದಾರಿ ಬರ್ಲಿ, ಅವನಿಗೆ ಏನೋ ಒಂದು ವಿಚಾರನ ಅನ್ಸ್ಕೋತಾರೆ.
ಹ್ಞೂ ಸರ್ ಸರ್
ಅಂತ ಮಕ್ಕಳು ಅಂತ ಬಂದು ಫಿಟ್ ಆಗ್ತಿದ್ದಾರೆ. ಇತ್ತೀಚೆಗೆ 10 ಮಕ್ಕಳಲ್ಲಿ 2ರಿಂದ 3 ಮಕ್ಕಳುಗಳು ನನ್ನ ಹತ್ರ ಬರ್ತಾರೆ ಅಂತಂದ್ರೆ ಅಂತ ಮಕ್ಕಳನ್ನ ತಯಾರಿ ಮಾಡಿ ಕಳಿಸ್ತಾ ಇದೀವಿ. ಅವ್ನು ಜವಾಬ್ದಾರಿ ಕೊಡ್ತಾ ಇದೀವಿ. ಬೆಳಿಗ್ಗೆ 5:30 ಹೇಳಿದ್ರೆ ಮತ್ತೆ ಮಕ್ಕಳುಗಳು ಇವತ್ತು 11:30 ಗಂಟೆ ನಾನು ಮಲೆ ಕೊಡಲ್ಲ ಅವ್ರನ್ನ. ಅದರಿಂದಾಗಿ ಮಕ್ಕಳಿಗೆ ಆ ಜವಾಬ್ದಾರಿ ಬರ್ತಾ ಇದೆ, ಶಿಸ್ತು ಬರ್ತಾ ಇದೆ.
ಖಂಡಿತ ಸರ್.
ನಾನು ಮುಂದೆ ಏನು, ಸೊ what am high, ನಾನು ಏನು ಮುಂದಕ್ಕೆ ನಾನು ಏನಾಗಬೇಕು ಅನ್ನೋದನ್ನ ಅವ್ರಿಗೆ ನಾವು ಅವ್ನಿಗೆ ತಿಳಿಸ್ಕೊಡ್ತಾ ಇದೀವಿ ನಾವು. ನೋಡಪ್ಪ, ಇವತ್ತು ನೀನು ಈ ವಯಸ್ಸಲ್ಲಿ ಹಿಂಗ್ ಆಡ್ತಾ ಇದೀಯ, ಮುಂದೆ ನೀನ್ ಏನಾಗ್ತೀಯಾ, ಮುಂದೆ ಏನಾಗ್ಬೇಕು ಅಂತಂದ್ರೆ ಇವಾಗ ಏನ್ ನೀನ್ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಡ್ತಾ ಇದೀವಿ. ಇದರಿಂದಾಗಿ ಮಕ್ಕಳಿಗೆ ಪೋಷಕರು ಬಹಳ ಹೆಲ್ಪ್ ಆಗ್ತದೆ. ಪೋಷಕರ ಫೀಡ್ಬ್ಯಾಕ್ ಅಂತ ನಂಗೆ ತುಂಬಾ ಇಷ್ಟ ಆಗ್ತಾ ಇದೆ. ಅದಕ್ಕೋಸ್ಕರ ಒಂದು ಸಮ್ಮರ್ ಕ್ಯಾಂಪ್ ಅಂತ ನಾವು ವರ್ಷಕ್ಕೆ 2 ತಿಂಗಳು ಕಂಡಕ್ಟ್ ಮಾಡ್ತಾ ಇದೀವಿ. ಏಪ್ರಿಲ್ ಮತ್ತೆ ಮೇ 2 ತಿಂಗಳಲ್ಲಿ ನಡ್ಸ್ಕೊಡ್ತಾ ಇದೀವಿ. ಈ ಏಪ್ರಿಲ್ ಮೇ ತಿಂಗಳಲ್ಲಿ ನಡ್ಸ್ಕೊಡುವಂತ ಈ ಒಂದು ಆಕ್ಟಿವಿಟೀಸ್ ಏನಿದೆ ಸಮ್ಮರ್ ಕ್ಯಾಂಪ್, ಆ ಸಮ್ಮರ್ ಕ್ಯಾಂಪ್ ಅನ್ನೋದು ಬಹಳ ಇಷ್ಟ ಆಗ್ಬಿಟ್ಟಿದೆ ಜನಗಳಿಗೆ.
ಹೌದು
ಅದನ್ನು 10 ವರ್ಷದಿಂದ ಹಿಡಿದು 16 ವರ್ಷ ತನಕ ಮಕ್ಕಳು ತಗೊಂತೀವಿ ಅಷ್ಟೇ ತಗೊಳ್ಳೋಂಥದ್ದು. ಈ ವಯಸ್ಸಿನ ಮಕ್ಕಳು ತಗೊಂಡು, ಯಾಕಂದ್ರೆ ಚಿಕ್ಕ ವಯಸ್ಸಿಂದ ಮಕ್ಕಳನ್ನ ಸರಿ ಮಾಡ್ಬೇಕು ಅವ್ರುಗಳನ್ನ, ದೊಡ್ಡ ಮಕ್ಕಳನ್ನ ಸರಿ ಮಾಡ್ಬೇಕು, ದೊಡ್ಡ ಮಕ್ಕಳನ್ನ ವರ್ಷ ಪೂರ್ತಿ ಇರ್ತಾರೆ.
ಹೌದು ಸರ್.
ಈ 2 ತಿಂಗಳು ರಜೆ ಇರುತ್ತೆ, 2 ತಿಂಗಳ ರಜದಲ್ಲಿ ನಾವು ಸಮ್ಮರ್ ಕ್ಯಾಂಪ್ ಅಲ್ಲಿ ಮಕ್ಕಳಿಗೆ ವಿಶೇಷವಾದಂತ ಒಂದು ತರಬೇತಿಯನ್ನು ಕೊಡ್ತಿದ್ದೀವಿ. ತರಬೇತಿಯಲ್ಲಿ ಕೊಡುವಂಥದ್ದು ಫಿಸಿಕಲ್ ಫಿಟ್ನೆಸ್ ಕೊಡ್ತೀವಿ, ಮೆಂಟಲಿ ಅವ್ರಿಗೆ ಸ್ಟ್ರಾಂಗ್ ಆಗಲಿ ಕೊಡ್ತೀವಿ, ನಾಲೆಜ್ ಕೊಡ್ತೀವಿ ಅವರಿಗೆ. ಜೊತೆಗೆ ಸುಮಾರು ಎಕ್ಸ್ಪೆರಿಮೆಂಟ್ ಪ್ರಾಕ್ಟಿಕಲ್ ಮಾಡಿಸ್ತೀವಿ. ಟ್ರೆಕ್ಕಿಂಗ್ ಕರ್ಕೊಂಡು ಹೋಗುವಂಥದ್ದಾಗಿರ್ಬೋದು, ಅವ್ರು ಧೈರ್ಯ ಹೆಚ್ಚಿಸುವಂಥದ್ದು, ಕರಾಟೆ ಮಾಡಿಸುವಂಥದ್ದು, ಸ್ವಿಮ್ಮಿಂಗ್ ಮಾಡಿಸುವಂಥದ್ದು, ಇಂಡಿಪೆಂಡೆಂಟ್ ಆಗಿ ಯಾವ್ದೋ ಬದುಕಬೇಕು ಅನ್ನೋದನ್ನು ಕೂಡ ನಾವು ಸಮ್ಮರ್ ಕ್ಯಾಂಪ್ ಅಲ್ಲಿ ಹೇಳ್ಕೊಡ್ತಾ ಇದ್ದೀವಿ. ಇದರಿಂದ ಬಹಳಷ್ಟು ಪೋಷಕರಿಗೆ ಹೆಲ್ಪ್ ಆಗಿ ಆಲ್ ಓವರ್ ಕರ್ನಾಟಕ ಅಲ್ಲ, ಆಲ್ ಓವರ್ ಸ್ಟೇಟ್ ಇಂದ ಮಕ್ಕಳು ಬರ್ತಾ ಇದ್ದಾರೆ ಇತ್ತೀಚೆಗೆ. ಅದು ಕೂಡ ಪ್ರತಿ ವರ್ಷ ನಡ್ಸ್ಕೊಡೋದ್ರಿಂದ ಹೆಚ್ಚಿನ ಮಕ್ಕಳಿಗೆ ಅನುಕೂಲ ಆಗ್ತದೆ ಅಂತ ಹೇಳಿ ಇಷ್ಟಪಡ್ತೀನಿ. ಎಲ್ಲ ಪೋಷಕರು ತುಂಬಾ ಸಹಕರಿಸ್ತಾ ಇದ್ದೀರಾ, ನನ್ನ ಅಭ್ಯರ್ಥಿಗಳು ಬಹಳಷ್ಟು ಸಹಕರಿಸಿದ್ದಾರೆ. ಎಲ್ಲರೂ ಕೂಡ ಮತ್ತೊಮ್ಮೆ ನಾನು Sainik Academy Mysuru ವತಿಯಿಂದ ಮತ್ತೆ ವಿಶೇಷವಾಗಿ ನಮ್ಮ YouTube channel Visvesvaraya development organisation ಕಡೆಯಿಂದ ಕೂಡ ಧನ್ಯವಾದಗಳು ಹೇಳ್ತೀನಿ. ಸೊ ಮತ್ತೆ ಇನ್ನಷ್ಟು ವಿಚಾರಗಳನ್ನ ಹಂಚ್ಕೋಬೇಕು ಅವ್ರು ಹೇಳ್ಬೇಕು ಅಂತಲ್ಲ, ಹಂಚ್ಕೊಂಡೋದ್ರಾಗಲ್ಲ, ಪ್ರಾಕ್ಟಿಕಲ್ ನನ್ನ ಜೊತೆ ಇದ್ದ ಮಕ್ಕಳು ಹೇಳ್ಕೊಡ್ತಾ ಇರ್ತೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರೂ ಧನ್ಯವಾದಗಳು. ಇಂಥ ವಿಡಿಯೋಗಳನ್ನ ನೋಡ್ಲಿಕ್ಕೆ ಇನ್ನಷ್ಟು ಎಲ್ಲರೂ ಕೂಡ ಪ್ರೋತ್ಸಾಹ ಕೊಡಿ ಅಂತಂದ್ರೆ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ. ಇಂಥ ವಿಡಿಯೋಗಳು ಶೇರ್ ಆಗ್ಬೇಕು ಅಂತಂದ್ರೆ ಖಂಡಿತ ನೀವು ಅದು ಇಂಥ ವಿಡಿಯೋಗಳು ಇನ್ನಷ್ಟು ತಲುಪಬೇಕು ಅಂದ್ರೆ ಶೇರ್ ಮಾಡ್ಬೇಕು, ನೀವು ಇಷ್ಟವಾದ ಲೈಕ್ ಮಾಡ್ಬೇಕು. ಅವಾಗ ಏನಾಗುತ್ತೆ, ಇನ್ನಷ್ಟು ಜನಗಳಿಗೆ ನನ್ನ ದೇಶದ ಜವಾಬ್ದಾರಿ ಏನಂತ ಗೊತ್ತಾಗ್ತದೆ. ಇದು ಶ್ರೀಧರನ ಕತೆ ಅಲ್ಲ, ಒಬ್ಬ ಸೈನಿಕನ ಕತೆ. ಸೈನಿಕ ಅಂದ್ರೆ ಶ್ರೀಧರ ಅಂತ ಯಾರು ಅನ್ಕೊಳ್ಕೋಬೇಡಿ. ಒಬ್ಬ ಸೈನಿಕ ನಾನಿಲ್ಲಿ ಏನಾದ್ರು ಕೆಲಸ ಒಳ್ಳೆ ಕೆಲಸ ಮಾಡ್ತೀನಿ ಅಂದ್ರೆ ಅದು ಕ್ರೆಡಿಟ್ಸ್ ನಮ್ಮ ಸೈನಿಕರು ತಲುಪ್ತಾ ಇದೆ. ಸೈನಿಕರು ಬೇರೆನೇ ಕೇಳಲ್ಲ, ನಿಮ್ದೊಂದು ಸೆಲ್ಯೂಟ್ ಕೇಳ್ತಾರೆ, ನೀವು ಒಂದು ಕೊಡೋದು ಗೌರವ ಅಥವಾ ನೀವೊಂದು ಏನೋ ಒಂದು ಸನ್ಮಾನ ಏನೋ ಮಾಡಿದಾಗ ಅವ್ರಿಗೆ ಅದೊಂದು ಹುಮ್ಮಸ್ ಜಾಸ್ತಿ ಆಗುತ್ತೆ. ಆ ಬರೀ ಕೇವಲ ಒಂದು ಸೆಲ್ಯೂಟ್ ಹೊಡ್ಬಿಟ್ಟು ಗೌರವಿಸ್ತಿರಲ್ಲ, ಅವನ ಸೆಲ್ಯೂಟ್ಗೋಸ್ಕರ ಒಬ್ಬ ಸೈನಿಕ ತನ್ನ ಪ್ರಾಣ ತಗೊಂಡ್ಲಿಕ್ಕೂ ಇಂಜರಿ ಅಲ್ಲ. ಅರ್ಥ ಮಾಡ್ಕೊಳ್ಳಿ. ಯಾರು ಕೊಡ್ತಾರೆ ದುಡ್ಡು ಕೊಟ್ರೆ ಮಾತ್ರ ಜೀವ ತೆಗಿತೀನಿ ಅಂತ ಹೇಳ್ತಾರೆ, ಸೆಲ್ಯೂಟ್ ಹೊಡ್ಬಿಟ್ರೆ ಯಾರು ಜೀವ ತೆಗಿತಾರೆ ಅಲ್ಲ. ಸೊ ಗಡಿ ಭಾಗದಲ್ಲಿ ನಿಂತ್ಕೊಂಡು ಶತ್ರು ಜೊತೆ ಹೋರಾಡ್ತಾನೆ ಅಂತಂದ್ರೆ, ಒಂದು ಜೊತೆ ಶತ್ರು ಜೊತೆ ಹೋರಾಡೋದು ಹೆಂಗೋ ಇರ್ಲಿ, ಅಲ್ಲಿರುವಂತ ಕ್ಲೈಮೇಟ್ಸ್ ಇದೆಯಲ್ಲ, ನಿಜವಲ್ಲೂ ಅದು ದೊಡ್ಡ ಹೋರಾಟ ಅಂತ ಹೇಳಿ ಇಷ್ಟಪಡ್ತೀನಿ. ಶತ್ರು ಜೊತೆ ಯುದ್ಧದ ಮಾಡ್ಬಿಡೋದು, ಟ್ರೈನಿಂಗ್ ತಗೊಂಡಿರ್ತೀವಿ, ಯುದ್ಧ ಮಾಡ್ತೀವಿ, ಆದ್ರೆ ಕ್ಲೈಮೇಟ್ಸ್ ಇದೆಯಲ್ಲ ಅದು ಸಾವು ಬದುಕಿನ ದೊಡ್ಡ ಹೋರಾಟ ಅಂತ ಹೇಳಿ ಇಷ್ಟಪಡ್ತೀನಿ.
ಹೌದು, ಹೋರಾಟ.
ಆ ಹಿಮದಲ್ಲಿ ಚಳಿ ಇರ್ತಾನೆ, ಉಸಿರಾಡ್ಲಿಕ್ಕೆ ಕಷ್ಟ ಆಗ್ತದೆ, ತಿನ್ಲಿಕ್ಕೆ ಆಹಾರ ತಿಂದ್ರು ಕೂಡ ಅದು ಕರೆಕ್ಟ್ ಆಗಿ ಜೀರ್ಣ ಆಗಲ್ಲ, ಊಟ ತಿಂದಂತ ಆಹಾರ ಜೀರ್ಣ ಆಗಲ್ಲ ಅಂತ ಪರಿಸ್ಥಿತಿ ಇರ್ತದೆ. 50 ಡಿಗ್ರಿ ಸೆಲ್ಸಿಯಸ್ ಬಿಸಿ ಆ ಶಾಖದಲ್ಲಿ ಇರ್ತಾನೆ, ಆ ಚಳಿ ನೋಡಿದ್ರೆ 40 ಡಿಗ್ರಿ ಸೆಲ್ಸಿಯಸ್ ಮೈನಸ್ ಅಲ್ಲಿ ಇರ್ತಾನೆ. ಎಲ್ಲಾ ರೀತಿಯ ಜೀವನದಲ್ಲಿ ಎದುರಿಸುವಂತ ಏಕೈಕ ವ್ಯಕ್ತಿ ಅಂದ್ರೆ ಸೈನಿಕ. ಸೈನಿಕನೆಲ್ಲ ಗೌರವಿಸಿ ಅಂತ ಹೇಳ್ತೀನಿ ಇಷ್ಟಪಡ್ತೀನಿ.
ಸೈನಿಕ ಸೈನಿಕ.
ನನ್ಗಲ್ಲ, ಸೈನಿಕರನ್ನ ಗೌರವಿಸಿ. ಎಲ್ಲಿ ಸೈನಿಕರು ಸಿಗುತ್ತೋ ನಾವು ಸೆಲ್ಯೂಟ್ ಮಾಡಿ, ಒಂದು ಹಗ್ ಮಾಡಿ, ಅವ್ರಿಗೆ ಒಂದು ಪ್ರೋತ್ಸಾಹ ಕೊಡಿ. ಇಷ್ಟೇ ನಾನು ಕೇಳ್ಕೊಳ್ಳೋದು ಮಾತ್ರ. Thank you sir, Jai Hind sir. ನಂದು ಸೋಷಿಯಲ್ ಮೀಡಿಯಾ ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚಿನ ಜಗತ್ತು ಒಂದು ಆಯುಧ ಅಂತಂದ್ರೆ ಸೋಷಿಯಲ್ ಮೀಡಿಯಾ ಆಗ್ಬಿಟ್ಟಿದೆ.
ಎಸ್ ಸರ್,
ಹೌದು, ಯಾಕಂದ್ರೆ ಜಗತ್ತು ಯಾವ್ದೋ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗ್ತಿದೆ ಅಂತ ನಾವು ಕೂಡ ಅವ್ರ ಜೊತೆ ಹೋಗ್ಬೇಕಾಗಿದೆ. ಅವ್ರ ಜೊತೆ ಹೋಗ್ಲಿ ಅಂದ್ರೆ ನಾವು ಹಿಂದೆ ಉಳಿದು ಬಿಡ್ತೀವಿ.
ಖಂಡಿತ ಅದು ಅಪ್ಡೇಟ್ ಆಗ್ಬೇಕಲ್ಲ.
ಅವ್ರ ಜೊತೆ ಹೋಗ್ತಾ ಹೋಗ್ತಾ ಸರಿಯಾದ ರಸ್ತೆ ಕರ್ಕೊಂಡು ಹೋಗ್ಬೇಕಷ್ಟೇ ನಾವು.
ಖಂಡಿತ.
ಈಗ ಯಾವ್ದೇ ಟೆಕ್ನಾಲಜಿ ಅನ್ನೋದು ಹಲವಾರು ತರ ಬರ್ತದೆ, ಅದ್ರಲ್ಲಿ ನಮ್ಗೆ ಯಾವ್ದು ಯೂಸ್ ಆಗ್ತಾ ಇದೆ, ಯಾವ್ದು ಇಂಪಾರ್ಟೆನ್ಸ್ ಅಂತದನ್ನ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ನಾವು Sainik Academy Mysuru YouTube channel ಇದೆ, ಫೇಸ್ಬುಕ್ ಇದೆ, ಇನ್ಸ್ಟಾ ಇದೆ, ಟೆಲಿಗ್ರಾಮ್ ಇದೆ, ವಾಟ್ಸಪ್ ಇದೆ. ಈ ಎಲ್ಲದರಲ್ಲೂ ಕೂಡ ನಾವು ಅಪ್ಡೇಟ್ ಮಾಡ್ತಾ ಇರ್ತೀವಿ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬೋದು, ಬಹಳಷ್ಟು ಜನಗಳು ವೀಕ್ಷಕರು ನೋಡ್ತಾ ಇದ್ದಾರೆ, ತುಂಬಾ ಸಬ್ಸ್ಕ್ರೈಬ್ಗಳಾಗಿದೆ, ತುಂಬಾ ಫಾಲೋವರ್ಸ್ ನಮ್ಗಿದ್ದಾರೆ. ಇದರಿಂದ ಬಹಳಷ್ಟು ಅನುಕೂಲ ಆಗ್ತದೆ. ಇನ್ಫಾರ್ಮೇಶನ್ ಯಾರು ಬಂದು ಟ್ರೈನಿಂಗ್ ತೊಳೆದ್ರು ಪರವಾಗಿಲ್ಲ, ನಾವು ಕೊಡುವಂತ ಇನ್ಫಾರ್ಮೇಶನ್ ಇದೆಯಲ್ಲ, ಅದರಿಂದಾಗಿ ಮಕ್ಕಳು ಎಷ್ಟೋ ಮಕ್ಕಳು ಹೊರಗಡೆ ಮನೇಲಿ ಇಟ್ಕೊಂಡು ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಇದರಿಂದಷ್ಟು ಬಹಳ ಯುವ ಪೀಳಿಗೆಗೆ ಮತ್ತು ಪೋಷಕರಿಗೆ ಹೆಲ್ಪ್ ಆಗ್ತದೆ. ನೀವು ಯಾರಾದ್ರೂ ಸಬ್ಸ್ಕ್ರೈಬ್ ಆಗ್ಲಿ ಅಂದ್ರೆ ನಮ್ಮ ಸೈನಿಕ ಮೈಸೂರು ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಇಂಥ ವಿಡಿಯೋಗಳನ್ನ ನೋಡಿ, ನಿಮ್ಗಳು ಕೂಡ ಬಹಳ ಅನುಕೂಲ ಆಗಲಿ ಅಂತ ಇಲ್ಲಿ ಭಗವಂತನ ಕೇಳ್ಕೊಳ್ತೇನೆ.
ಖಂಡಿತ ಸರ್, ಖಂಡಿತ ವೀಕ್ಷಕರೇ, ನಾನು Sainik Academy Mysuru YouTube ಚಾನಲಲ್ಲಿ ಲಕ್ಷ ಸಾವಿರಾರು ಜನ ಸಬ್ಸ್ಕ್ರೈಬ್ ಆಗಿದೆ. ಡೈಲಿ ಒಳ್ಳೊಳ್ಳೆ ವಿಡಿಯೋ ಬರ್ತಾ ಇದೆ. ಅವ್ರು ಹೇಳ್ದಂಗೆ ಆ ಸಂಸ್ಕಾರ ಅನ್ನೋದನ್ನ ಅದ್ರಲ್ಲಿ ಕಳ್ಸಿಕೊಡ್ತಾರೆ. ನೂರಾರು ಒಳ್ಳೊಳ್ಳೆ ಸೈನಿಕರುಗಳನ್ನ ಅವ್ರು ಸಂದರ್ಶನ ಮಾಡಿದ್ದಾರೆ, ಲಕ್ಷಾಂತರ ವ್ಯೂಸ್ ಆಗಿದೆ. ದಯವಿಟ್ಟು ನೀವು ಆ ಚಾನಲ್ ನೋಡಿ, ಫೇಸ್ಬುಕ್ ಅಲ್ಲಿ ನೋಡಿ ಅಂತ ಹೇಳಕ್ ಇಷ್ಟಪಡ್ತಾ, ಶ್ರೀಧರ್ ಸರ್ಗೆ ಎಲ್ಲರ ಪರವಾಗಿ, ನಮ್ಮ ಕಮಾಂಡರ್ ಶ್ರೀಧರ್ ಸರ್ಗೆ ಎಲ್ಲರ ಪರವಾಗಿ ತುಂಬಾ ಹೃದಯದ ಧನ್ಯವಾದ ತಿಳಿಸ್ತೀನಿ. ಸರ್, ನಿಮ್ದೊಂದು ಫೋನ್ ನಂಬರ್ ನಾನು ಅಲ್ಲಿ ಹಾಕ್ತೀನಿ, ನೀವೊಂದು ಮಾತು ಸರ್. ಯಾರೇ ಮಕ್ಳುಗಳು ಪೇರೆಂಟ್ಸ್ ಇದು ನೋಡ್ತಾ ಇರೋರು ನಿಮ್ ನೇರವಾಗಿ ಏನಾದ್ರು ಕಾಂಟ್ಯಾಕ್ಟ್, ಬಹಳ ಸರಳ ವ್ಯಕ್ತಿ. ನಾನು ಬಂದ ತಕ್ಷಣ ಅವತ್ತು ಅಷ್ಟು ಬಿಸಿ ಒತ್ತಡದಲ್ಲೂ ತನ್ನ ಮಾತಾಡ್ಸಿದ್ರು. ಅಂತ ಒಂದು ಸರಳ ವ್ಯಕ್ತಿತ್ವ ಇರೋರು. ನಿಮ್ದೊಂದು ಫೋನ್ ನಂಬರ್ ಸರ್, ಬಾಯಲ್ಲಿ ನಿಮ್ಮ ಮುಖಾಂತರ ಕೇಳಬೇಕು ಅಂತ ಆಸೆ.
ನನ್ನ ಫೋನ್ ನಂಬರ್ 9638116177. ಈ ನಂಬರ್ಗೆ ಕರೆ ಮಾಡಬಹುದು. ಡೈರೆಕ್ಟ್ ಆಗಿ ನೀವು Sainik Academy Mysuru ಅಂತ ಹೇಳಿ ನೀವು ಮ್ಯಾಪ್ ಹೋಗ್ಬಿಟ್ಟು ಗೂಗಲ್ ಮ್ಯಾಪ್ ಅಲ್ಲಿ ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ. ನಿಮ್ಮ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡಿ, ಯೂಟ್ಯೂಬ್ ಅಲ್ಲಿ ಚೆಕ್ ಮಾಡಿ, ಎಲ್ಲಿ ಚೆಕ್ ಮಾಡಿ ಕೂಡ ಖಂಡಿತ ಸಿಗುತ್ತೆ. ನಿಮ್ಮ ಅಡ್ರೆಸ್ ಕೂಡ ಅದರಲ್ಲಿ ಸಿಗುತ್ತೆ. ನೀವು ಬಂದು ಜಾಯ್ನ್ ಆಗಿ, ಜಾಯ್ನ್ ಆಗದಿರೋ ಪರವಾಗಿಲ್ಲ, ಇಂಥ ಇನ್ಫಾರ್ಮೇಶನ್ ವಿಡಿಯೋಗಳನ್ನ ತಗೊಂಡು ನಿಮ್ಮ ಮನೇಲಿ ಕೂಡ ತಯಾರು ಮಾಡ್ಕೊಳ್ಳಿ. ಯಾರು ಬರಕ್ಕಾಗಲ್ಲ ತಯಾರು ಮಾಡ್ಕೊಳ್ಳಿ. ಅದಕ್ಕೋಸ್ಕರ ನಮ್ಮ Sainik Academy Mysuru ಏನ್ ಮಾಡ್ತಾ ಇದೀವಿ, ಎಜುಕೇಶನ್ ನಿಲ್ಬಾರ್ದು, ಎಜುಕೇಶನ್ ನಡಿಬೇಕು, ಕೋಚಿಂಗ್ ಕೂಡ ಕೊಡಬೇಕು. ಅವನ ವಯಸ್ಸು ಎಜುಕೇಶನ್ ಜೊತೆಗೆ ಅವ್ರಿಗೆ ಜಾಬ್ ಸಿಗ್ಬೇಕು ಅನ್ನೋ ಉದ್ದೇಶ ನಂದಾಗಿದೆ ಇತ್ತೀಚೆಗೆ. ಯಾಕಂದ್ರೆ ಸೊ ಮಕ್ಕಳು ಎಜುಕೇಶನ್ ಎಜುಕೇಶನ್ ಅನ್ಕೊಂಡು ಜಾಬ್ ಕಳ್ಕೊಂಡ್ಬಿಡ್ತಾರೆ. ತುಂಬಾ ಚಿಕ್ಕ ವಯಸ್ಸಿನಲ್ಲಿ 21 ವರ್ಷ ದಾಟ್ತು ಅಂತಂದ್ರೆ ಅವ್ರಿಗೆ ಕೆಲವೊಂದು ಒಳ್ಳೊಳ್ಳೆ ಜಾಬ್ಗಳು ಮಿಸ್ ಆಗ್ತಾ ಇದಾವೆ. ಆದ್ರೆ ಎಜುಕೇಶನ್ ಜೊತೆಗೆ ಜಾಬ್ ಕೊಟ್ಬಿಟ್ರೆ ಅವ್ರ ಎಜುಕೇಶನ್ ಕಂಟಿನ್ಯೂ ಆಗ್ತದೆ, ಜಾಬ್ ಸಿಗುತ್ತೆ.
ಖಂಡಿತ.
ಈ ಒಂದು ಕಾರಣದಾಗಿ ನಾವು ಎಜುಕೇಶನ್ ಕೊಡ್ತಾ ಇದ್ದೀವಿ, ಜೊತೆಗೆ ಅವರಿಗೆ ಜಾಬ್ ಕೂಡ ನಾವು ಕ್ರಿಯೇಟ್ ಮಾಡ್ಕೊಡ್ತೀವಿ. ಲೈಫ್ಗೆ ಅವರ ಉಜ್ವಲ ಭವಿಷ್ಯ ರೂಪಿಸ್ಕೊಡ್ತಾ ಇದೀವಿ, ಸದೃಢ ದೇಶವನ್ನು ಕಟ್ತಾ ಇದ್ದೀವಿ. ಎರಡು ಕೂಡ ಇದೆ ನಮ್ಮಲ್ಲಿ. ನಿಮ್ಮ ಉಜ್ವಲ ಭವಿಷ್ಯ ರೂಪಿಸ್ಬೇಕು, ಸದೃಢ ನಮ್ಮ ದೇಶವನ್ನ ಬಲಿಷ್ಠವಾಗಿ ಕಟ್ಟಬೇಕು ಅನ್ನೋದೇ ನನ್ನ ಆಸೆ ಆಕಾಂಕ್ಷೆ ಆಗಿದೆ. ನೀವೆಲ್ಲ ಸಹಕರಿಸಿ ಇನ್ನಷ್ಟು ದೊಡ್ಡ ಮಟ್ಟಿಗೆ ನಮ್ಮ ಸ್ಯಾಮ್ನ ಬೆಳೆಸೋಣ. ನಿಮ್ಮ ಉಜ್ವಲ ಭವಿಷ್ಯ ರೂಪಿಸಲಿಕ್ಕೆ ನಮಗೂ ಕೂಡ ಅವಕಾಶ ಕೊಡಿ ಅಂತ ಹೇಳ್ಲಿಕ್ಕೆ ಇಷ್ಟಪಡ್ತೀನಿ. Thank you sir. ನಮಸ್ತೆ sir.
Thank you very much sir. ಈಗ ನೀವು ಮಾಡಿದ ಸಮ್ಮರ್ ಕ್ಯಾಂಪ್ಗಳಿರ್ಬೋದು, ಟ್ರೈನಿಂಗ್ಗಳಿರ್ಬೋದು, ಈ ಥರದ ಎಲ್ಲಾರು ನಮ್ಮ ತಂದೆ ತಾಯಿಗಳು ಅವತ್ತು ಕಲಾಮಂದಿರದಲ್ಲಿ ಇರ್ತೀರಿ, ಇಲ್ಲೂ ನೂರಾರು ಜನ ನೋಡ್ತೀರಿ. ಅವತ್ತು ಬರ್ದೋದ್ರ ಈ ವಿಡಿಯೋ ಮುಖಾಂತರ ನಿಮ್ಮ ಮಕ್ಕಳನ್ನ ದಯವಿಟ್ಟು ಸಮ್ಮರ್ ಕ್ಯಾಂಪ್ ಸೇರಿಸಿ, ಯಾಕಂದ್ರೆ ಅಲ್ಲಿ ರಾಷ್ಟ್ರ ಪ್ರೇಮ ಬರಲಿ. ಅವ್ರು ಹೇಳ್ತಾ ಇದ್ರು ಬರೀ ಶಿಕ್ಷಣ ಕೊಡ್ತಾ ಇಲ್ಲ, ಅವ್ರಿಗೊಂದು ಜಾಬ್ ಕೂಡ ಕೊಡಕ್ಕೆ ಮಾಡ್ತಾ ಇದೀವಿ ಅಂತ. ಇದು ಯಾರು ಕೊಡಲ್ಲ. ಇಷ್ಟೆಲ್ಲ ಮಾಡ್ತಾ ಇರುವ ನಮ್ಮ ಶ್ರೀಧರ್ ಸರ್ ಅವ್ರಿಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ, ನಮ್ಮ ಜನವರಿ 11ನೇ ತಾರೀಕು ಮಾಡೋ ಕಾರ್ಯಕ್ರಮಕ್ಕೆ ಈ ವಿಡಿಯೋ ಮುಖಾಂತರನೇ ಒಂದು ಹೃದಯಪೂರ್ವಕ ಸ್ವಾಗತ ಕೋರ್ತೀನಿ sir. Thank you very much sir.
Thank you sir, thank you sir.
Thank you very much sir. Thank you.